ಅರಣ್ಯ ಮತ್ತು ನಾಗರಿಕ ಪ್ರಪಂಚಕ್ಕೆ ಎರಡರ ಮಧ್ಯದಲ್ಲಿ ನಿಲುಗಿರ್ತಕ್ಕಂಥವ್ರು ಯಾರಂದ್ರೆ ಅಲೆಮಾರಿಗಳು ಮಾತ್ರನೇ, ನಾಟ್ ಆದಿವಾಸಿಗಳು. ಲಮಾಣಿ ಅವರು ಓಪನ್ ಆಗಿ ಮಾತಾಡೋ ಕಾಲಕ್ಕೆ ನಾವು ಕಳ್ಳರಂತ ನಮ್ಮನ್ನು ಚಿತ್ರಿಸಿದ್ದಾರೆ, ಅಸ್ಪೃಶ್ಯತನ ಎಷ್ಟೋ ಉತ್ತಮ ಅಂತ ಮಾತಾಡ್ಕೊಂಡ್ರು ಅವರು. ಆದ್ರೆ ಇವತ್ತು ಕೂಡ ನಿಮ್ಮ ಮನೆಗಳಿಗೆ ಮೇಲ್ಜಾತಿಯವರು ಬಂದು ಕೂಡ ಊಟ ಮಾಡ್ತಾರೆ, ನಮ್ಮ ಮನೆಗಳಲ್ಲಿ ಯಾರು ಊಟ ಮಾಡ್ತಾರಪ್ಪ? ಲಮಾಣಿ ಅವರಿಗೆ ನಾನು ರಿಯಾಕ್ಟ್ ಮಾಡ್ತಾ ಇದ್ದೇನೆ ಬಹಳ ಓಪನ್ ಆಗಿ. ನೀವು ಅಲೆಮಾರಿಗಳಲ್ಲ, ನೀವು ಅಲೆಮಾರಿಗಳು ಸಂಬಂಧ ಪಡಲ್ಲ ನೀವು. ತುಂಬಾ ಜನ ಅಲೆಮಾರಿಗಳ ಬಗ್ಗೆ, ಆದ ಅನ್ಯಾಯದ ಬಗ್ಗೆ ಎಲ್ಲರೂ ಮಾತಾಡಿದ್ದಾರೆ. ಈಗ ನಮಗೆ ಏನಾದ್ರೂ ಉಳಿದಿದೆ ಅಂತಂತ ನೋಡಿದ್ರೆ ಏನು ಉಳಿದಿಲ್ಲ ನಮಗೆ, ಅಷ್ಟು ಜನ ಮಾತಾಡಿದ್ದಾರೆ. ಆದ್ರೆ ನನಗೆ ಎಲ್ಲರೂ ಮಾತಾಡೋದ್ರಲ್ಲಿ ಒಂದು ಮಾತ್ರ ಒಂದು ಗ್ಯಾಪ್ ಇದೆ. ನಾನು ಅದಷ್ಟೇ ಮಾತಾಡ್ತೀನಿ. ನಾನು ಒಂದು ಗ್ಯಾಪ್ ಇದೆ, ಸಣ್ಣ ಗ್ಯಾಪ್ ಇದೆ. 19ರಿಂದ ಪ್ರಾರಂಭ ಆಗಿರತಕ್ಕಂಥ ಅಲೆಮಾರಿಗಳ ಹೋರಾಟ ಅವತ್ತಿನಿಂದ ಪ್ರಾರಂಭ ಆಯಿತು. ಅಲೆಮಾರಿಗಳ ಹೋರಾಟ ಇಲ್ಲಿವರೆಗೆ ಕೇವಲ ಸಿದ್ದರಾಮಯ್ಯ ಮತ್ತು ಸರ್ಕಾರದ ಮಾತ್ರ ನಾವು ಮಾತಾಡ್ತಾ ಇದ್ದೀವಿ. ಯಾಕಂದ್ರೆ ಅವ್ರು ಮಾಡಬೇಕಾಗಿತ್ತು, ಅವ್ರು ಮಾಡಿಲ್ಲ. ಮತ್ತೆ ಈ ಸಮುದಾಯಗಳನ್ನ ದಿಕ್ಕು ತಪ್ಪಿಸ್ತಕ್ಕಂಥ ರೀತಿಯಲ್ಲಿ ಕೂಡ ಬೇರೆ ಬೇರೆ ಮಾಧ್ಯಮಗಳಲ್ಲಿ ಕೂಡ ಕೆಲವು ವಿಷಯಗಳು ಬಂದಿವೆ. ಇವತ್ತು ಮಾತಾಡ್ಬೇಕು, ಅದನ್ನ ಅಡ್ರೆಸ್ ಮಾಡ್ಬೇಕು ಎಲ್ಲರೂ. ಆ ರೀತಿ ಮಾಡಿದ್ರೆ ಸರಿ. ನನಗೆ ಅಲೆಮಾರಿಗಳಂದ್ರೆ ನೀವು ಒಬ್ಬರೇ ಏನ್ರಿ ಅಂತ ಅನ್ನೋದು ಒಂದು ಸಣ್ಣ ಒಂದು ಮೀಡಿಯಾದಲ್ಲಿ ಹೊರಗೆ ಬಂದಿದೆ. ಸರಿನಾ ಇದು? ಅಲ್ವಲ್ಲ? ಅಲೆಮಾರಿಗಳಂದ್ರೆ ನೀವು ಒಬ್ಬರೇನಾ? ಅಥವಾ ಅಲೆಮಾರಿಗಳಂದ್ರೆ 5% ಅಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಅಲೆಮಾರಿಗಳೇ? ಇದನ್ನು ಮಾತಾಡಿದ್ದಾರೆ. ಎಷ್ಟು ಎಷ್ಟು ಅಪಾಯಕಾರಿ ಅಂದ್ರೆ ಈ ಮಾತು. ಎಲ್ಲರೂ ಅಲೆಮಾರಿಗಳಲ್ಲ, ಕೇವಲ 5 ಲಕ್ಷ ಮಂದಿ ಮಾತ್ರ ಅಲೆಮಾರಿಗಳಂತ ರಿಪೋರ್ಟ್ ಹೇಳಿದ್ರೆ, ಇಲ್ಲ ಇಲ್ಲ 5% ಇರ್ತಕ್ಕಂಥ ವಡ್ರು, ಲಮಾಣೆಯವರು, ಇನ್ನೂ ಉಳಿದವರೆಲ್ಲರೂ ಕೂಡ ಅಲೆಮಾರಿಗಳೇ. ಇದು 31ನೇ ತಾರೀಕಿಗೆ ಗಾಂಧಿ ಭವನದಲ್ಲಿ ನಡೆದಿರ್ತಕ್ಕಂಥ ಒಂದು ಮೀಟಿಂಗ್ ನಲ್ಲಿ ಬಹಳ ಸ್ಪಷ್ಟವಾಗಿ ಮಾತಾಡಿದೆ. ಇದು ಸರಿ ಹಂಗಾದ್ರೆ? ಒಂದ್ ವೇಳೆ ಸಿದ್ದರಾಮಯ್ಯ ಇದನ್ನೇ ಸರಿ ಅನ್ಕೊಂಡ್ರೆ, ಆತನ ಸರ್ಕಾರ ವಾದಕ್ಕೆ ಇದನ್ನೇ ಬಳಸ್ಕೊಂಡ್ರೆ, ಒಂದ್ ವೇಳೆ ನಾಳೆ ಕೋರ್ಟ್ನಲ್ಲಿ ಅಲೆಮಾರಿಗಳೆಲ್ಲ ಅವರೆಲ್ಲ ಒಂದೇ, ಆ ಕಾರಣಕ್ಕಾಗಿ ನಾವು 1% ಅಲ್ಲಿ ಸೇರಿಸಿದ್ವಂತ ಒಂದ್ ವೇಳೆ ವಾದ ಮಂಡಿಸಿದ್ರೆ ಅವತ್ತು ಏನಾಗ್ಬೋದು? ನನಗೆ ಅವತ್ತು 31ಕ್ಕೂ ಅಬ್ಸರ್ವ್ ಮಾಡಿದ್ವಿ. ನೆಕ್ಸ್ಟ್ 2 ದಿನಗಳಲ್ಲಿ ಮತ್ತೊಂದು ಬಂತು, ಈ ದೇಶದಲ್ಲಿ ಅಲೆಮಾರಿಗಳನ್ನು ಒಬ್ಬರೇ ಅಲ್ಲ, ನಾವು ಕೂಡಿದ್ದೀವಿ ಅಂತ ಮತ್ತೊಂದು ಬಂತು. ನನಗೆ ತಿಳಿದ ಮಟ್ಟಿಗೆ ಅರಣ್ಯ ಮತ್ತು ನಾಗರಿಕ ಪ್ರಪಂಚಕ್ಕೆ ಎರಡರ ಮಧ್ಯದಲ್ಲಿ ನಿಲುಗಿರ್ತಕ್ಕಂಥವ್ರು ಯಾರಂದ್ರೆ ಅಲೆಮಾರಿಗಳು ಮಾತ್ರನೇ, ನಾಟ್ ಆದಿವಾಸಿಗಳು.
ಆದಿವಾಸಿಗಳು ಇವತ್ತು ಕೂಡ ಹೋರಾಟಗಾರರವರು. ಆದಿವಾಸಿಗಳು ಇವತ್ತು ಕೂಡ ಎಷ್ಟು ಮಟ್ಟಿಗೆ ಹೋರಾಟ ಅಂದ್ರೆ ಯಾವುದೇ ತ್ಯಾಗಕ್ಕೆ ಸಿದ್ಧಿರ್ತಕ್ಕಂಥ ಅಂತ ಹೋರಾಟಗಳನ್ನ ಕಟ್ಕೊಳ್ತಕ್ಕಂಥವ್ರು ಇವತ್ತಿಗಿದೆ ಅದು. ಆದ್ರೆ ಅಲೆಮಾರಿಗಳಿಗೆ ಆಗಿಲ್ಲ ಅದು. ಯಾಕಂದ್ರೆ ಅಲೆಮಾರಿಗಳಿಗೆ ಒಂದು ನೆಲೆ ಇಲ್ಲ, ಲ್ಯಾಂಡ್ ಇಲ್ಲ, ಅಥವಾ ತಮ್ಮ ಉತ್ಪಾದನೆಗೆ ಬೇಕಾದಂಥದ್ದು ಯಾವುದಿಲ್ಲ. ಜನರ ಮೇಲೆ ಬಂದು ಅಲ್ಲಿ ಏನೋ ಒಂದು ಕತೆ ಹೇಳೋದು ಅಥವಾ ವೇಷ ಹಾಕೋದು, ಅದು ಉತ್ಪಾದನೆಗೆ ಸಂಬಂಧಪಡಲ್ಲ. ಅದು ಅತಂತ್ರ ಸ್ಥಿತಿಯಲ್ಲಿರ್ತಕ್ಕಂಥ ಈ ಒಂದು ಅಲೆಮಾರಿ ಸಮುದಾಯಗಳನ್ನ ಇಲ್ಲ ಎಲ್ಲ ಅಲೆಮಾರಿಗಳು ಒಂದೇ 5% ಅನ್ನೋದಾದ್ರೆ ದಯವಿಟ್ಟು ನಾನು ಇದನ್ನ ಈ ಸಂದರ್ಭದಲ್ಲಿ ಆ ರೀತಿ ಹೇಳ್ತಕ್ಕಂಥವ್ರನ್ನು ಕೂಡ ನಾನು ಅಪೋಸ್ ಮಾಡ್ತೀನಿ. ಮತ್ತೆ ಈ ವೇದಿಕೆ ಕೂಡ ಇವತ್ತು ಇದನ್ನ ಅಡ್ರೆಸ್ ಮಾಡ್ಕೊಳ್ಳೇಬೇಕು ನೀವು. ನಾಳೆ ಕೋರ್ಟ್ನಲ್ಲಿ ತುಂಬಾ ಗಂಭೀರವಾದಂತಹ ಒಂದು ಪ್ರಶ್ನೆ ಬರ್ತಕ್ಕಂಥ ಚಾನ್ಸ್ ಎಲ್ಲ ಇದೆ ನಮಗೆ. ಎರಡನೇದಾಗಿ ನನಗೆ ನಾವು ಯಾಕೆ ಅಸ್ಪೃಶ್ಯತೆ, ಅಸ್ಪೃಶ್ಯ ಅಲೆಮಾರಿ ಅಂತ ನಾವು ಅಂದ್ಕೊಂಡಿವಿ ಅಂತ ಅನ್ನೋದಂದ್ರೆ ಬಹಳ ಮಂದಿಗೆ ಇಷ್ಟ ಇಲ್ಲ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೋಬೇಕು. ಅಸ್ಪೃಶ್ಯ ಅಂದ್ಕೊಳ್ಳಿಕ್ಕೆ ಅಲೆಮಾರಿಗಳೆಲ್ಲ ಬಹಳ ಮಂದಿಗೆ ಇಷ್ಟ ಇಲ್ಲ. ನಾವು ಅಂದ್ಕೊಳ್ಳೋದು, ಒಬ್ರು ಯಾರೋ ಮಾತಾಡಿದ್ರು ಮನೆ, ಅಸ್ಪೃಶ್ಯರಿಗಾದ್ರೂ ಒಂದು ನೆಲೆ ಇತ್ತು, ಆ ನೆಲೆ ಕೂಡ ಇರ್ಲಾರ್ದಂತ ಮಂದಿ ಅಪ್ಪ ಇವರು ಅಂತಂತಂದ್ರೆ ನಾವು ಕನ್ವಿನ್ಸ್ ಆಗಿದ್ವಿ ನಾವು ಆ ಮಾತನ್ನ. ಆದ್ರೆ ಲೀಗಲ್ ಆಗಿ ಕಳೆದ 20 ವರ್ಷಗಳಲ್ಲಿ ಬಂದಿರತಕ್ಕಂಥ 3 ಆಯೋಗಗಳು ಕೆಲವರನ್ನ ಸ್ಪೃಶ್ಯ ಸಮುದಾಯಗಳಂತ ಕರೆದಿವೆ. ಅದು ನಾವಂದಿಲ್ಲ, ಯಾರನ್ನ ಹೋರಾಟಗಾರರು ಅಂದಿಲ್ಲ ಮಾತನ್ನ, ಆ ಶಬ್ದ ನಮ್ಮದಲ್ಲ ಅದು. ಎ.ಜೆ. ಸದಾಶಿವ ಅವರು ಅದೇ ರೀತಿ ಮಾತಾಡಿದ್ರು, ಜೆ.ಸಿ. ಮಾಧುಸ್ವಾಮಿ ಅದೇ ರೀತಿ ಮಾತಾಡಿದ್ರು, ಮತ್ತೆ ನಾಗಮೋಹನ್ ದಾಸ್ ಅವರು ಕೂಡ ಆಯೋಗ ಸ್ಪೃಶ್ಯರಂತ ಕರೆದ್ರು ಅವ್ರನ್ನ. ಸ್ಪೃಶ್ಯರಂತ ಕರೆದಂತವ್ರ ಜೊತೆ ಅಸ್ಪೃಶ್ಯರಾಗಿರ್ತಕ್ಕಂಥ ಈ ಸಮುದಾಯಗಳನ್ನ ಸೇರಿಸೋದು ಇದು ಇಲ್ಲಿಗಲ್ ಅಂತಕ್ಕಂಥ ಒಂದೇ ಒಂದು ಕಾರಣಕ್ಕಾಗಿ ನಾವು ಆ ಶಬ್ದನ ಬಳಸಬೇಕಂತ ನಾನು ಕೂಡ ಆ ಸಜೆಷನ್ ಮಾಡಿದವರಲ್ಲಿ ಒಬ್ಬನು. ಬಳಸಬೇಕು, ಅದನ್ನ ಲೀಗಲ್ ಆಗಿ ಬಳಸಬೇಕಂತ ನಾವು. ಇದು ಈ ಹೋರಾಟ ನನಗೆ ತಿಳಿದ ಮಟ್ಟಿಗೆ ಬಹುಶಃ ಇವತ್ತು ತುಂಬಾ ಜನ ಬಹಳ ಕಷ್ಟಪಟ್ಟು ಬಂದಿದ್ದಾರೆ. ನಾನು ರಾಯಚೂರಿನಲ್ಲಿ ಹತ್ತೋ ಕಾಲಕ್ಕೆ 3 ಟ್ರೈನ್ಗಳು ತಪ್ಪೋದು, ಕೆಲವರಿಗೆ ಒಂದು ಟ್ರೈನ್ ತಪ್ಪಿತು, ಎರಡನೇ ಟ್ರೈನ್ ತಪ್ಪಿತು, ಜನ ನೋಡಿ ಮತ್ತೆ ಅವ್ರು ಹಿಂದಕ್ಕೆ ಹಾಕ್ತಿದ್ರು. ಕೊನೆಗೆ ಯಾವುದೋ ಒಂದು 1:30 ಟ್ರೈನ್ ಬಂತು, ಆ ಟ್ರೈನ್ ನಲ್ಲಿ ಕೆಲವು ಜನ ಬಂದಿದ್ದಾರೆ. ಬಹಳ ಕಷ್ಟಪಟ್ಟು ಬಂದಿದ್ದೀರಿ ನೀವು. ಮತ್ತೆ ಆ ರೀತಿ ಬರೋದನ್ನ ನಮ್ಮಂತ ಮಂದಿಗೆ, ವಿಶೇಷವಾಗಿ ದಲಿತ ಸಮುದಾಯಗಳೇನು 40 ವರ್ಷ ಹೋರಾಟ ಮಾಡ್ತಾ ಬಂದಿದ್ದೇವಲ್ಲ, ನಿಮ್ಮ ತರನೇ ಬಂದಿದ್ದು. ಇವತ್ತೇನು ಬಂದಿದ್ರಿ ನೀವು ಕಷ್ಟಪಟ್ಟು, ಅದೇ ರೀತಿ ನಾವು ಕಷ್ಟಪಟ್ಟು ಬಂದಿದ್ವಿ. ಟ್ರೈನ್ ನಲ್ಲಿ ಪೈಕನ ಹತ್ರ ಕುಂತಿದ್ವಿ ಎಷ್ಟೋ ಸಲ, ಅಲ್ಲಿಂದ ನಿಂತ್ಕೊಂಡೇ ಬಂದಿದ್ವಿ. ಒಂದೊಂದು ಹೆಜ್ಜೆ ಮೇಲೆ ಅಲ್ಲಿಂದ ನಿದ್ದೆಗೆಟ್ಟು ಬರ್ತಕ್ಕಂಥ ಎಲ್ಲ ಕೂಡ ಅನುಭವಿಸಿವಿ ನಾವು. ನನಗೆ ಈಗ ಒಬ್ರು ನಮ್ಮ ರಾಯಚೂರು ಹುಡುಗ, ನಮ್ಮ ಬುಡುಗ ಜಂಗಲ್ ಹುಡುಗ ಒಂದು ಕ್ವಶನ್ ಮಾಡಿದ, ಸರ್ ಇವತ್ತು ನಾಳೆ ಮುಗಿಬೋದಾ? ಓಪನ್ ಆಗಿ ಮಾತಾಡೋಣ, ನೀವೇನು ಅಂಜುಕೋಬೇಡ್ರಿ, ಅಂಜುಕೋಬೇಡ್ರಿ ಯಾವತ್ತು ಕೂಡ, ಆತಂಕ ಬೇಡ ಯಾವತ್ತು ಕೂಡ.
ಒಂದು, ನಮ್ಮ ಎದುರಿಗಿರ್ತಕ್ಕಂಥ ಮನುಷ್ಯ ಬಹಳ ಮೊಡ್ಡಿದಾನೆ, ಬಹಳ ಮೊಡ್ಡವನು, ಅವನಿಗೆ ಅರ್ಥ ಆಗಲ್ಲ ಅಂತಂದಾದ್ರೆ ನೀವು ಕೂಡ ಅವನ ತರನೇ ಅವನು ಎಷ್ಟೊತ್ತು ನಿಂತ್ಕೊಳ್ತಾನೆ ಎದುರು ಅಷ್ಟೊತ್ತು ನಾವು ಕೂಡ ನಿಂತ್ಕೋಬೇಕು. ಸರಿನಾ ಇದು? ನಾನು ಸರ್ಕಾರ ನಾನೇ ಮಾಡ್ತಂತ ನಾನೇನು ವಿಶ್ವಾಸ ಹೊಂದಿಲ್ಲ. ಒಂದು ವೇಳೆ ಆಗದೇ ಇದ್ರೆ ಈ ಹೋರಾಟವನ್ನು ನೀವು ದೀರ್ಘಕಾಲಿಕ ಹೋರಾಟವಾಗಿ ಪರಿವರ್ತನೆ ಮಾಡಿಕೊಳ್ಳಬೇಕು. ಇವತ್ತು ಡಿಸಿಷನ್ ತಗೋಬೇಕು ನೀವು ಅದನ್ನು. ಇಂತಹ ದೀರ್ಘಕಾಲಿಕ ಹೋರಾಟವಾಗಿ ಪರಿವರ್ತನೆ ಮಾಡಿ ಮುಂದಕ್ಕೆ ತಂದಂತವರಲ್ಲಿ ಒಳ ಮೀಸಲಾತಿ ಬಹಳ ಇಂಪಾರ್ಟೆಂಟ್ ಆದಂತ ಅನುಭವ ನೀವು ಮುಂದಿಟ್ಕೊಳ್ಳಿ ದಯವಿಟ್ಟು. ನಾಳೆ ಏನಾದರೂ ಕ್ಯಾಬಿನೆಟ್ನಲ್ಲಿ ಏನಾದ್ರೂ ನಮ್ಗೆ ಗೊತ್ತಿಲ್ಲ, ಅಥವಾ ಆದರೂ ಕೂಡ 1% ಕಿತ್ತು ಕೊಡ್ತಕ್ಕಂಥದಕ್ಕೆ ಆಲ್ರೆಡಿ ಆತಂಕಗಳು ನಾನು ನಿಮ್ಗೆ ಹೇಳ್ತೀನಿ. 5% ಅಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಕೂಡ ಅಲೆಮಾರಿಗಳೇ, ಅವರೊಬ್ಬರೇ ಅಲ್ಲ ಅಂತಕ್ಕಂಥ ಒಂದು ವಾದ ಆಲ್ರೆಡಿ ಪ್ರಾರಂಭ ಆಗಿದೆ. ಅದಕ್ಕೆ ನೀವು ಇವತ್ತು ಒಂದು ತೀರ್ಮಾನ ತಗೊಳ್ಳೋ ಕಾಲಕ್ಕೆ ಅದನ್ನು ಖಂಡಿಸ್ಬೇಕು. ಅದನ್ನ ಅಲೆಮಾರಿಗಳು ಅಲೆಮಾರಿಗಳೇ, ನಾಡಿಗೆ ಕಾಡಿಗೆ, ನಾಡಿಗೆ ಕಾಡಿಗೆ ಮಧ್ಯದಲ್ಲಿ ನೆಲೆಗಿದಂತ ಸಾವಿರಾರು ವರ್ಷಗಳಲ್ಲಿ ಇರ್ತಕ್ಕಂಥ ಇವ್ರ ಬದುಕುಗಳು ನಮ್ಗೆ ಗೊತ್ತಿಲ್ಲ. ನಮ್ಮ ಮನೆಗಳ ಹತ್ರನೇ ಇವ್ರು ಬಿಡಾರಗಳು, ಬಿಡಾರದಲ್ಲಿ ಬದುಕಿದವರು ಇವರು, ಅರಣ್ಯದಲ್ಲಿ ಬದುಕಿಲ್ಲ ಇವರು. ಯಾರು ಮಾತಾಡಿದಾರ? ಲಮಾಣಿ ಅವರು ಮಾತಾಡೋ ಕಾಲಕ್ಕೆ, ಲಮಾಣಿ ಅವರು ಓಪನ್ ಆಗಿ ಮಾತಾಡೋ ಕಾಲಕ್ಕೆ ನಾವು ಕಳ್ಳರಂತ ನಮ್ಮನ್ನು ಚಿತ್ರಿಸಿದ್ದಾರೆ, ಅಸ್ಪೃಶ್ಯತನ ಎಷ್ಟು ಉತ್ತಮ ಅಂತ ಮಾತಾಡ್ಕೊಂಡ್ರು ಅವರು. ಆದ್ರೆ ಇವತ್ತು ಕೂಡ ನಿಮ್ಮ ಮನೆಗಳಿಗೆ ಮೇಲ್ಜಾತಿಯವರು ಬಂದು ಕೂಡ ಊಟ ಮಾಡ್ತಾರೆ. ನಮ್ಮ ಮನೆಗಳಲ್ಲಿ ಯಾರು ಊಟ ಮಾಡ್ತಾರಪ್ಪ? ಅಸ್ಪೃಶ್ಯ ಮನೆಗಳಲ್ಲಿ ಯಾರಪ್ಪ ಊಟ ಮಾಡೋದು? ಹೌದಾ? ಮತ್ತೆ ಒಂದು ಸತ್ಯನ ಮಾತಾಡಬೇಕು, ಕೆಲವು ಅಲೆಮಾರು ಸಮುದಾಯಗಳು ಕೂಡ ಅಸ್ಪೃಶ್ಯ ಮನೆಗಳಲ್ಲಿ ಊಟ ಮಾಡಲ್ಲ. ಇನ್ನು ನಮ್ಮ ಯಾರೋ ಅಪ್ಪರ್ ಕ್ಯಾಸ್ಟ್ ಅವ್ರದ್ದು ಮಾತು ಬಿಟ್ಟು ಬಿಡಿ, ಕಳ್ಳರಂದಿದ್ದಾರೆ. ಆದ್ರೆ ಇವತ್ತು ನಿಮ್ಮದು ಪರ್ಸೆಂಟೇಜ್ ನೋಡ್ಕೊಳ್ಳಿ, ನಿಮ್ಮ ಪರ್ಸೆಂಟೇಜ್ ಎಷ್ಟಿದೆ? ಸೆಕೆಂಡ್ ಹೈಯೆಸ್ಟ್ ನಿಮ್ದು ಎಜುಕೇಶನ್ ನಲ್ಲಿ, ಅಂದ್ರೆ ಶಿಕ್ಷಣದಲ್ಲಿ, ಮತ್ತೆ ಸೆಕೆಂಡ್ ಹೈಯೆಸ್ಟ್ ಹೆಚ್ಚಿಗೆ ಪಡೆದಂತವ್ರು 36,000 ಹುದ್ದೆಗಳನ್ನು ಪಡೆದಂತವ್ರು ನೀವು. ನೀವೆಂಗ ಅಲೆಮಾರಿಗಳಾಗ್ತೀರಪ್ಪ? 36,000 ಹುದ್ದೆಗಳನ್ನು ಪಡೆದಂತವ್ರು ನೀವು, ಸೆಕೆಂಡ್ ಹೈಯೆಸ್ಟ್ ಅದು. ಅಲೆಮಾರಿಗಳು ಎಷ್ಟು ಪಡ್ಕೊಂಡಿದ್ದಾರೆ? 600ಕ್ಕಿಂತ ಕೂಡ ಹೆಚ್ಚಿಗಾಗಿಲ್ಲ ಅವ್ರದ್ದು ಕಳೆದ 70 ವರ್ಷಗಳಲ್ಲಿ. ಬೆಳಗ್ಗೆ ಬಂಜಿಗರವರು ಮಾತಾಡೋ ಕಾಲಕ್ಕೆ ಒಂದು ವಿಷಯ ನಿಮಗೆ ಸ್ಪಷ್ಟಪಡಿಸಿದ್ರು ಅವರು, ನೀವು ಅದನ್ನು ಗಮನಿಸ್ಕೋಬೇಕು.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಬಲಾಢ್ಯರ ಜೊತೆಗೆ ಅಲೆಮಾರಿಗಳಿದ್ರೆ ಕಳೆದ 75 ವರ್ಷಗಳಲ್ಲಿ ಏನಾಯ್ತು, ಏನು ಅನ್ಯಾಯ ನಡೀತು, ಯಾವ ಅಸಮಾನತೆ ಮುಂದುವರಿತು, ಅದೇ ಅಸಮಾನತೆ ಇವು ಮತ್ತೆ ಮುಂದುವರಿತದೆ. ಬಲಾಢ್ಯರ ಜೊತೆಗೆ 101 ಜಾತಿಗಳ ಜೊತೆಗೆ ಇದ್ವು ಅವಾಗ, ಅವಾಗ ಅನ್ಯಾಯ ಆಯ್ತು ನಮಗೆ. ಇವಾಗಲೂ ಕೂಡ ಬಲಾಢ್ಯರ ಜೊತೆಗೆ ಈ ನಮ್ಮ ಅಲೆಮಾರಿಗಳು ಇಟ್ಟಿರೋದ್ರಿಂದ ತುಂಬಾ ಅನ್ಯಾಯ ಆಗ್ತದೆ. ಆ ಕಾರಣಕ್ಕಾಗಿ ನಮ್ಮ ನಾಗಮೋಹನ್ ದಾಸ್ ಅವರು 1% ತುಂಬಾ ತುಂಬಾ ನ್ಯಾಯಯುತವಾಗಿ ಕೊಟ್ಟಿದ್ರು. ಅವರು ಬಹಳ ತುಂಬಾ ಚೆನ್ನಾಗಿ ಹೇಳ್ತಾರೆ. 49 ಸಮುದಾಯಗಳು ಬಹಳ ಅತ್ಯಂತ ಕಡಿಮೆ ಮಟ್ಟದಲ್ಲಿ ಅವರು ತಗೊಂಡಿದ್ದಾರೆ. 12 ಸಮುದಾಯಗಳು ಒಂದು ನ್ಯಾಯ ಪೈಸೆ ಕೂಡ ತಗೊಂಡಿಲ್ಲ ಅಂತ ಅನ್ನೋದು. ಮತ್ತೇನು ಬೇಕು?
ಇಂತಹ ಸಮುದಾಯಗಳನ್ನು ಇಟ್ಟುಕೊಂಡು ಅದಕ್ಕೆ ಒಂದು ರಾಜಿ ಪತ್ರ ಅಥವಾ ಸರ್ಕಾರವನ್ನು ಒಪ್ಪಿಸಲಿಕ್ಕೆ, ಮತ್ತೆ ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿಗಳು ಬಹಳ ಸ್ಪಷ್ಟವಾಗಿ ಮಾತಾಡಬೇಕು. ಅಲೆಮಾರಿಗಳಿಗಾದಂತ ಅನ್ಯಾಯ ನಮಗೆ ಅನ್ಯಾಯ, ಅದು ನಮ್ಮ ಜೊತೆ ಬಂದಿದೆ ಸಮುದಾಯ. ಕಳೆದ 15 ವರ್ಷಗಳಲ್ಲಿ ನಮ್ಮ ಜೊತೆಗೆ ತಿರುಗಾಡದಂತ ಸಮುದಾಯ ಏನಾದ್ರೂ ಇದ್ರೆ ಅಲೆಮಾರಿಗಳೇನೆ. ಇದನ್ನು ಒಪ್ಕೊಳ್ಬೇಕೆಲ್ಲರೂ ನಾವು. ಈವನ್ ನಮ್ಮ ಮಾದಿಗರ ಒಳಗಡೆ ಇರ್ತಕ್ಕಂಥ ಕೆಲವು ಸಮುದಾಯಗಳಿವೆ, ಅವ್ರು ಯಾರು ಬಂದಿಲ್ಲ ಹೋರಾಟದಲ್ಲಿ. ಆ ಕಾರಣಕ್ಕಾಗಿ ದಲಿತ ಸಂಘರ್ಷ ಸಮಿತಿ ಇವತ್ತು ಎಲ್ಲೋ ಹೋಗಿದ್ದಾರೆ ಅಂತ ವಕಾಲತ್ತು ಅಂತ ಅದಲ್ಲ, ಆ ವಕಾಲತ್ತು ಬೇಡ, ಓಪನ್ ಆಗಿ ಮಾತಾಡಿ ನೀವು. ಎಲ್ಲ ಹೋಗಿ ನೀವು ವಕಾಲತ್ತು ಮಾಡೋದು ಬೇಡ. ಯಾಕೆ 5% ಕೊಡೋ ಕಾಲಕ್ಕೆ ಯಾಕೆ ನೀವು ವಕಾಲತ್ತು ಮಾಡಲಿಲ್ಲ? ತಪ್ಪಾದ ಅಂತಂತ ಯಾಕೆ ಹೇಳಿಲ್ಲ ನೀವು? 18ನೇ ತಾರೀಕಿಗೆ ಇಲ್ಲಿ ಕರೆದಂತ ಮೀಟಿಂಗ್ನಲ್ಲಿ, 18ನೇ ತಾರೀಕಿಗೆ ಕರೆದಂತ ಮೀಟಿಂಗ್ನಲ್ಲಿ ಒಡ್ರು ಲಮಾಣಿಯವರು ಒಲೆಯರು ಒಂದೇ ವೇದಿಕೆ ಮೇಲೆ ಕುಂತುಕೊಂಡು 11 ನಮಗ್ ಕೊಟ್ರೆ 6 ಬಿಟ್ಟು ಬಿಡ್ರಿ ಅಂತ ಮಾತದಲ್ಲ. ನಾನು ಮತ್ತೆ ಜ್ಞಾಪಿಸ್ತೀನಿ ಇದನ್ನ, ಮತ್ತೆ ಜ್ಞಾಪಿಸ್ತೀನಿ. ಯಾರಾದ್ರೂ ತಪ್ಪು ಮಾಡ್ಕೊಂಡಿದ್ರೆ ನೀವು ಸರಿತಿದ್ಕೊಳ್ರಿ. ನಮ್ಗೆ ಯಾರು ಹೇಳಕ್ ಹೇಳೋರಿಲ್ಲ ನಮಗೆ. ಇಷ್ಟು ಮಂದಿಯಲ್ಲಿ ನಮ್ಗೆ ಬಿ ಗೋಪಾಲ್ ಸರ್ ಒಬ್ಬರು ನಮ್ಮ ಸೀನಿಯರ್ ಈಗ ಇಷ್ಟು ಮಂದಿಯಲ್ಲಿ ಸರ್ ಇದನ್ನು ಹೇಳ್ಬೇಕು ಸರ್, ಇದನ್ನು ಸತ್ಯನ ಮಾತಾಡಬೇಕು, ನಾವು ಇಂಟ್ರಾಸ್ಪೆಕ್ಷನ್ ಮಾಡ್ಕೋಬೇಕು, ವಿಮರ್ಶೆ ಮಾಡ್ಕೋಬೇಕು. ಅಂಬೇಡ್ಕರ್ ವಾದಿಗಳಂತನ್ನೋರು ಅಂಬೇಡ್ಕರ್ ತರನೇ ನಾವು ವಿಮರ್ಶೆ ಮಾಡ್ಕೋಬೇಕು ಸರ್ ನಾವು, ಹೌದಾ? 11% ನಮ್ಮ ಊರಿಗಿರ್ಲಿ, 1% ಹೋಗಿಲ್ಲ, 6% ಹೋಗಿಲ್ಲ ಅಂತಂದ್ರೆ ಯಾರು ಹೇಳ್ಕೊಟ್ರು ನಿಮಗೆ ಇದು? ನಿಮ್ಮಂತವ್ರು ಇವತ್ತೆಲ್ಲ ಮುಗಿದ ಮೇಲೆ, ಎಲ್ಲ ಕಷ್ಟ ಬಂದ ಮೇಲೆ ಮತ್ತೆ ಸಿಎಂ ಹತ್ರ ಹೋಗಿ ವಕಾಲತ್ತು ಮಾಡಕ್ ಬರ್ತಿರಲ್ಲ, ಇದು ಸರಿನಾ? ಸರಿನಾ ಇದು? ದಯವಿಟ್ಟು ಇವತ್ತಿನ ಸಭೆಯಲ್ಲಿ ನೀವು ಏನಾದ್ರೂ ನಿರ್ಣಯ ತಗೊಂಡ್ರೆ ಈ ಸ್ಪಷ್ಟವಾದ ನಿರ್ಣಯಗಳನ್ನ ತಗೊಳ್ಳಿ. ಮತ್ತೆ ನಾವು ಮೊನ್ನೆ ಒಂದು ಪಾಂಪ್ಲೆಟ್ ಕೂಡ ಬಹುಶಃ ಇವತ್ತು ಬಿಡುಗಡೆ ಆಗ್ತದೆ ಅಂತ ಅನಿಸ್ತದ. ಎಲ್ಲಾ ಜಿಲ್ಲೆಗಳಲ್ಲಿ ಬರ್ತಕ್ಕಂಥ ಹೋರಾಟಗಳಿಗೆ ಒಂದು ಪಾಂಪ್ಲೆಟ್ ಕಾಮನ್ ಆಗಿ ನನಗೆ ಬರಲಿಕ್ಕೆ ಕೊಟ್ಟಿದ್ರು. ಏನ್ ಸರ್ ಅದು ಬಿಡುಗಡೆ ಆಗ್ತದ? 8, 9 ತಾರೀಕಿಗೆ ರಾಯಚೂರು, ಯಾದಗಿರಿ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಸ್ಟಾರ್ಟ್ ಆಗುತ್ತೆ. ನಾನು ನಿಮಗೆ ನಾಳೆ ಒಂದು ವೇಳೆ ದಯವಿಟ್ಟು ನೀವೆಲ್ಲರೂ ತಿಳ್ಕೊಳ್ರಿ, ಸಿದ್ದರಾಮಯ್ಯನವರು ನಾಳೆನೇ ಮುಗಿಸ್ತಾರಂತ ಯಾರು ಇಟ್ಕೊಳ್ಳೋದು ಬೇಡ, ಆ ವಿಶ್ವಾಸ ಬೇಡ ನಮಗೆ. ನಾನು ಅದಕ್ಕೆ ಮಾತಾಡೋದು, 30 ವರ್ಷ ಹೋರಾಟ, ಒಳ ಮೀಸಲಾತಿ ಹೋರಾಟ ನಡೀತಲ್ಲ, ಆ ಅನುಭವ ನಿಮ್ಗೆ ಬಹಳ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಅವ್ರಿಗೇನು ಜನಸಂಖ್ಯೆ ಇದ್ದಿಲ್ವಾ? ಅವ್ರಿಗೇನು ರಾಜಕಾರಣ ಇದ್ದಿಲ್ವಾ? ಹೌದಲ್ಲ, ಎಲ್ಲ ಇತ್ತು, ಎಲ್ಲ ಇದ್ರೂ ಕೂಡ 30 ವರ್ಷ ಹೋರಾಟ ನಡೀತಂದ್ರೆ ನಿಮ್ಗೆ ಎಷ್ಟು ಕಷ್ಟ ಆಗ್ಬೋದು? ಅಷ್ಟು ಸುಲಭ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ ಕಾರಣಕ್ಕಾಗಿ ಈ ಹೋರಾಟ ದೀರ್ಘಕಾಲಿಕವಾದ ಹೋರಾಟ ಆಗಬೇಕು. ನನಗೆ ತಿಳಿದ ಮಟ್ಟಿಗೆ ಸರ್, ಇವತ್ತು ಡಿಸೆಂಬರ್ ತಗೊಳ್ಳಿ ನೀವು, ಡಿಸೆಂಬರ್ವರೆಗೆ, ಚಳಿಗಾಲದ ಅಧಿವೇಶನವರೆಗೂ ಕೂಡ ಈ ಹೋರಾಟ ಏನಾದರೂ ಮುಂದುವರೆದ್ರೆ we are all with you. ನೀವೇನು ಅಂದ್ಕೋಬೇಡ್ರಿ, ನೀವು ಯಾವುದೇ ಕಾರಣಕ್ಕಾಗಿ ನೀವು ಅಂದ್ಕೋಬೇಡ್ರಿ. ಕಾಲ ಕೈಗೆ ಬಿದ್ದು ಬೇರೆ ಬೇರೆ ಸಮುದಾಯಗಳ ಹತ್ರ ಹೋಗಿ ಕುಂತುಕೊಂಡು ಏನೇನು ಸಹಕಾರಗಳು ಬೇಕು ಎಲ್ಲರನ್ನು ಮಾತಾಡೋಣ ಅಂತ. ಡಿಸೆಂಬರ್ ಇನ್ನು 3 ತಿಂಗಳಿದೆ, ಇನ್ನು 3 ತಿಂಗಳು ಡಿಸೆಂಬರ್ ಇದೆ. ಡಿಸೆಂಬರ್ ಚಳಿಗಾಲ ಅಧಿವೇಶನವರೆಗೂ ಕೂಡ ಈ ಅಲೆಮಾರಿಗಳ ಹೋರಾಟ ಸತತವಾಗಿ ಕಂಟಿನ್ಯೂ ಆಗಿ ನಡೀಬೇಕಿದು ಸಾಧ್ಯ ಇದೆ, ಇದು ಸಾಧ್ಯ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗಾಗಿರ್ತಕ್ಕಂಥ ಅಥವಾ ದಿನನಿತ್ಯ ನಿಮಗೆ ನೀವು ಅನುಭವಿಸ್ತಕ್ಕಂಥ ಕಷ್ಟದ ಮುಂದೆ 3 ತಿಂಗಳ ಕಷ್ಟ ಏನು ಅಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ದಿನನಿತ್ಯ ನೀವೇನು ಅನುಭವಿಸ್ತೀರಿ ನೀವು, ಆ ಕಷ್ಟದ ಮುಂದೆ ಈ 3 ತಿಂಗಳ ಕಷ್ಟ ಏನು ಅಲ್ಲ. ಆ ಕಾರಣಕ್ಕಾಗಿ ಬಹುಶಃ ನಾಳೆ ಸಿದ್ದರಾಮಯ್ಯನವರು ಸರ್ಕಾರದಿಂದ ಏನು ಬರದೇ ಹೋದ್ರೆ ನನಗಂತೂ ಅದು ವಿಶ್ವಾಸ ಇಲ್ಲ ನನಗೆ. ನಾನು ಆ ವಿಶ್ವಾಸ ಸುಮ್ಮನೆ ನಾನು ಅಂಧಭಕ್ತ ಅಲ್ಲ ನಾನು, ಅಥವಾ ಸರ್ಕಾರನ ಪೂರ್ತಿ ನಂಬ್ಕೊಂಡ್ರಪ್ಪ ಅಂತ ಮನುಷ್ಯನಲ್ಲ ನಾನು. ನನಗೆ ತಿಳಿದ ಮಟ್ಟಿಗೆ ಲಮಾಣಿ ಅವರು ಕೊಡ್ತಕ್ಕಂಥ ಸ್ಟೇಟ್ಮೆಂಟ್ಗಳಿಗೆ ಇವತ್ತು ಕೂಡ ಯಾರೇ ಒಬ್ಬರು ರಿಪ್ಲೈ ಮಾಡಿಲ್ಲ. ನಾನು ಈ ವೇದಿಕೆ ಮುಖಾಂತರ ಲಮಾಣಿ ಅವರಿಗೆ ನಾನು ರಿಯಾಕ್ಟ್ ಮಾಡ್ತಾ ಇದ್ದೇನೆ ಬಹಳ ಓಪನ್ ಆಗಿ. ನೀವು ಅಲೆಮಾರಿಗಳಲ್ಲ, ನೀವು ಅಲೆಮಾರಿಗಳ ಸಂಬಂಧ ಪಡಲ್ಲ. ನೀವು ಏನಾದ್ರೂ ಇದ್ರೆ ನೀವು ಅಡವಿಯಲ್ಲಿ ಇದ್ದಿರ್ಬೋದು, ನೀವು ಏನಾದ್ರೂ ಇದ್ರೆ ಅಡವಿಯಲ್ಲಿ ಇದ್ದಿರ್ಬೋದು. ಅಡವಿಯಲ್ಲಿ ಎಲ್ಲ ಇತ್ತು ನಿಮಗೆ, ಲ್ಯಾಂಡ್ ಇತ್ತು, ಸಂಪತ್ತಿತ್ತು, ಹಣ್ಣು ಹಂಪಲುಗಳಿದ್ದುವು, ಕಟ್ಟಿಗೆಗಳಿದ್ವು ನಿಮಗೆ. ನೀವು ಅಲೆಮಾರಿಗಳಾಗಲ್ಲ. ನಾವು ಅಲೆಮಾರಿ ಅಂತಂದು 5% ಮತ್ತೆ ಗುಳು ಮಾಡ್ಲಿಕ್ಕೆ ಟ್ರೈ ಮಾಡಬೇಡ್ರಿ. 5% ಗುಳು ಮಾಡಿದ್ರೆ ಈಗಾಗಲೇ ಮತ್ತೆ ಅದನ್ನ ಸರಿ ಅಂತ ಅನ್ಲಿಕ್ಕೆ ನೀವು ಟ್ರೈ ಮಾಡಬೇಡ ಅಂತ ನಾನು ಈ ಸಂದರ್ಭದಲ್ಲಿ ನಾನು ಈ ವೇದಿಕೆ ಮುಖಾಂತರ ಅವರಿಗೆ ರಿಪ್ಲೈ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.